Female don, male don.
ಇದರಲ್ಲಿ ಇವಾಗೆಲ್ಲ ಬಿಚ್ಚಿಟ್ಬಿಟ್ಟು ಕಟ್ಟಿ ಬಿಟ್ಕೊಂಡ್ಬಿಡ್ತೀನಿ.
ಕನ್ನಡ ಬಿಗ್ ಬಾಸ್ ಸೀಸನ್ 11 ಶುರುವಾಗಿದೆ. ಭಾರೀ ಕುತೂಹಲ ಮೂಡಿಸಿರುವ ಈ ಒಂದು ಶೋ ಈ ಬಾರಿ ಭಾರಿ ಇಂಟ್ರೆಸ್ಟಿಂಗ್ ಕಂಟೆಸ್ಟೆಂಟ್ಗಳನ್ನ ಹೊಂದಿದೆ. ಕಳೆದ ಎಲ್ಲಾ ಬಿಗ್ ಬಾಸ್ ಸೀಸನ್ಗಳಿಗೆ ಉತ್ತಮ ರೆಸ್ಪಾನ್ಸ್ ಕೂಡ ಬರುತ್ತಿದ್ದು, ಈ ಸಲ ಯಾವ ರೀತಿ ಬರುತ್ತೆ ಎನ್ನುವುದನ್ನ ಕಾದ್ ನೋಡ್ಬೇಕಾಗಿದೆ. ಈಗಾಗಲೇ 17 ಜನ ಕಂಟೆಸ್ಟೆಂಟ್ಸ್ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಮೊದಲ ಪ್ರೋಮೋ ರಿಲೀಸ್ ಆಗಿದೆ. ಇದರಲ್ಲಿ ಹಲವು ವಿಚಾರಗಳನ್ನ ರಿವೀಲ್ ಮಾಡಲಾಗಿದೆ. ಚೈತ್ರ ಕುಂದಾಪುರ ಅವರಿಗೆ ಲೇಡಿ ಡಾನ್ ಎಂಬ ಬಿರುದನ್ನ ಜಗದೀಶ್ ಅವರು ಕೊಟ್ಟಿದ್ದಾರೆ. ಫಿಮೇಲ್ ಡಾನ್, ಮೇಲ್ ಡಾನ್ ಎಂದು Lawyer Jagadhish ಅವರು ಚೈತ್ರ ಕುಂದಾಪುರ ಅವರನ್ನ ಹೇಳ್ತಾರೆ. ಗೋಲ್ಡ್ ಸುರೇಶ್ ಅವರು ಎಲ್ಲ ಚಿನ್ನವನ್ನ ತೆಗೆದಿಟ್ಟಿರುವುದನ್ನ ತೋರಿಸಲಾಗಿದೆ. ಹಾಗೆ ಗೌತಮಿ ಜಾಧವ್ ಅವರು ಟೋಪನ್ ಹಾಕಿಕೊಂಡ ವಿಚಾರಕ್ಕೆ ಸಂಬಂಧಿಸಿ ಅವರನ್ನ ಮನೆಯ ಕೆಲವರು ಟೀಕೆ ಮಾಡಿದ್ರು. ಇದಕ್ಕೆ ಅವರು ಕಣ್ಣೀರು ಹಾಕಿದ್ದಾರೆ. ನಟಿ ಗೌತಮಿ ಜಾಧವ್ ಅವರು ಸತ್ಯ ಸೀರಿಯಲ್ ಮೂಲಕ ಪ್ರೇಕ್ಷಕರ ಮನಸ್ಸು ಗೆದ್ದಿದ್ದಾರೆ. ಖ್ಯಾತ ನಟಿ ಗೌತಮಿ ಅವರು ಈಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದು ಸಖತ್ತಾಗಿ ಸುದ್ದಿ ಮಾಡ್ತಾ ಇದ್ದಾರೆ. ನಟಿ ಈಗ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ರಿಯಲ್ ಲುಕ್ ರಿವೀಲ್ ಮಾಡಿದ್ದಾರೆ. ಜನರು ನನ್ನ ಇದೇ ರೀತಿ ನೋಡಿ ಪ್ರೀತಿಸಿ ಇಲ್ಲಿಯವರೆಗೆ ಬರೋಕೆ ನನ್ನ ಜೊತೆಗಿದ್ದಾರೆ. ನಾನು ಕಾಣುವಂತದ್ದಲ್ಲ, ಈಗ ನಾನು ಬದಲಾಗ್ತೀನಿ ಅನ್ಸುತ್ತೆ. ಗೌತಮಿಯ ಹೊಸ ಅಧ್ಯಾಯ ಇಲ್ಲಿ ಶುರುವಾಗ್ತಿದೆ ಎಂದು ಸತ್ಯ ಸೀರಿಯಲ್ ಖ್ಯಾತಿಯ ಗೌತಮಿ ಜಾಧವ್ ಅವರು ತಮ್ಮ ರಿಯಲ್ ಹೇರ್ ಸ್ಟೈಲ್ ರಿವೀಲ್ ಮಾಡಿದ್ದಾರೆ. ಅಂತೂ ಇಂತೂ ಈ ರಿಯಾಲಿಟಿ ಶೋ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿದ್ದು, ಹೊಸ ಪ್ರೋಮೋ ಪ್ರೇಕ್ಷಕರಲ್ಲಿ ಹೊಸ ಹುರುಪು ತುಂಬುತ್ತಿದೆ. ಸ್ವರ್ಗದ ಮನೆಯಲ್ಲಿ ಒಟ್ಟು 10 ಮಂದಿ ಇದ್ದಾರೆ. ಭವ್ಯಶ್ರೀ, Yamuna, ಧನರಾಜ್, ಗೌತಮಿ, ಧರ್ಮಕೀರ್ತಿರಾಜ್, ಜಗದೀಶ್, ತ್ರಿವಿಕ್ರಮ್, ಹಂಸ, ಐಶ್ವರ್ಯ, ಮಂಜು ಅವರು ಸ್ವರ್ಗದ ನಿವಾಸಿಗಳಾಗಿದ್ರೆ, ಇನ್ನು ನರಕದ ಮನೆಯಲ್ಲಿ Anusha rai, ಶಿಶಿರ್, ಮಾನಸ, ಗೋಲ್ಡ್ ಸುರೇಶ್, ಚೈತ್ರ, ಮೋಕ್ಷಿತಾ, ರಂಜಿತ್ ಅವರು ಈ 7 ಮಂದಿ ನರಕದ ನಿವಾಸಿಗಳಾಗಿದ್ದಾರೆ.